ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ ಗಿಸ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು.
ಬಂದ್ಬಿಡ್ತಲ್ಲ, ಈಗ ಏನ್ ಮಾಡಿದೆ ಈ ಕಡೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಎರಡು ವಿಡಿಯೋ ತುಣುಕನ್ನ ಗಮನಿಸಿದ್ರಿ. ಸಿಕ್ಕಾಪಟ್ಟೆ ವೈರಲ್ ಆದಂತ, ಚರ್ಚೆಗೆ ಗ್ರಾಸವಾದಂತ, ಜನಾಕ್ರೋಶಕ್ಕೆ ಕಾರಣವಾದಂತ ವಿಡಿಯೋ ತುಣುಕದು. ಮೊದಲ ವಿಡಿಯೋವನ್ನ ಗಮನಿಸಿದಾಗ ಅದರಲ್ಲಿ ರೇವಣ್ಣ ಕಾಣಿಸ್ತಾ ಇದ್ದಾರೆ. ಅದು ಯಾವ ಸಂದರ್ಭ ಅಂದ್ರೆ ಎರಡು ಸಾವಿರದ ಹದಿನೆಂಟರ ಸಂದರ್ಭ. ಪ್ರವಾಹದಿಂದಾಗಿ ಜನ ತತ್ತರಿಸಿ ಹೋಗಿಬಿಟ್ಟಿದ್ರು. ಕೊಡಗು ನಿರಾಶ್ರಿತರ ಶಿಬಿರದಲ್ಲಿ ಅವರೆಲ್ಲರೂ ಕೂಡ ಸಂಕಟದಲ್ಲಿ ಇದ್ದಾಗ, ಕಣ್ಣೀರನ್ನ ಹಾಕ್ತಿದ್ದ ಸಂದರ್ಭದಲ್ಲಿ ರೇವಣ್ಣ ಸಾಹೇಬ್ರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಒಂದು ಬಿಸ್ಕೆಟ್ ಪ್ಯಾಕ್ ಅನ್ನ ತಗೊಂಡು ಬಂದಿದ್ರು. ಅಬ್ಬಬ್ಬ ಅಂದ್ರೆ ಒಂದು ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ಬೆಲೆ ಬಾಳುವಂತ ಆ ಬಿಸ್ಕೆಟ್ ಪ್ಯಾಕ್ಗಳದು. ಆ ಬಿಸ್ಕೆಟ್ ಪ್ಯಾಕ್ ಅನ್ನ ಆ ಸಂಕಟದಲ್ಲಿ ಇದ್ದಂತ, ಕಣ್ಣೀರು ಹಾಕ್ತಿದ್ದಂತ ಜನಕ್ಕೆ ಕೈಗೆ ಕೊಡುವಂತ ಸೌಜನ್ಯವನ್ನು ಕೂಡ ರೇವಣ್ಣ ತೋರಿಸ್ತಿಲ್ಲ. ಅದರ ಬದಲಾಗಿ ಪ್ರಾಣಿಗಳಿಗೆ ಎಸೆಯುವ ರೀತಿಯಲ್ಲಿ ರೇವಣ್ಣ ಆ ಜನರ ಕಡೆಗೆ ಆ ಬಿಸ್ಕೆಟ್ ಪ್ಯಾಕೆಟ್ ಅನ್ನು ಎಸೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕೊಟ್ಟಿದ್ದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಸ್ಕೆಟ್ ಪ್ಯಾಕ್, ಆದ್ರೆ ತೋರಿಸಿದಂತ ಅಹಂಕಾರ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಅಂದ್ರೆ ರೇವಣ್ಣನವರ ಮನಸ್ಥಿತಿಯಲ್ಲಿ ಹೇಗಿತ್ತು ಅಂದ್ರೆ, ನಾವೇನೋ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರು, ಇವರೆಲ್ಲರೂ ಕೂಡ ನಮಗೆ ಸರಿಸಮಾನರಿಲ್ಲದಂತ ಪ್ರಾಣಿಗಳು, ಅವರೆಲ್ಲರೂ ಕೂಡ ಪ್ರಾಣಿಗಳಿಗೆ ಸಮ ಎನ್ನುವ ರೀತಿಯಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ಅನ್ನ ಎಸೆಯುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆ ನಿರಾಶ್ರಿತರ ಶಿಬಿರದಲ್ಲಿ ಇದ್ರಲ್ಲ, ಪ್ರವಾಹಕ್ಕೂ ಮುನ್ನ ಅವರೆಲ್ಲರೂ ಕೂಡ ಅದ್ಭುತವಾದಂತ ಜೀವನವನ್ನ ಸಾಗಿಸಿದಂಥವ್ರು. ಅದರಲ್ಲಿ ಎಷ್ಟೋ ಮಂದಿ ಬೇಕಾದಷ್ಟು ಎಕರೆಗಟ್ಟಲೆ ಕಾಫಿ ಪ್ಲಾಂಟೇಶನ್ ಹೊಂದಂಥವ್ರು, ಇನ್ನು ಏನೇನೋ ತೋಟ ಗೀಟ ಅದೆಲ್ಲವನ್ನು ಕೂಡ ಇಟ್ಕೊಂಡಿದ್ದಂಥವ್ರು. ಆದ್ರೆ ಆ ಸಂದರ್ಭ ಪಾಪ ಅವರೆಲ್ಲರೂ ಕೂಡ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು. ಆದ್ರೆ ರೇವಣ್ಣ ಮಾತ್ರ ಅವರ ಎದುರು ಅಹಂಕಾರವನ್ನ ಪ್ರದರ್ಶಿಸಿ ಬಿಡ್ತಾರೆ, ಪ್ರಾಣಿಗಳಿಗೆ ಎಸೆಯುವ ರೀತಿಯಲ್ಲಿ ಎಸೆದು ಬಿಡ್ತಾರೆ. ಅದಾದ ಬಳಿಕ ತೀವ್ರವಾದಂಥ ಜನಾಕ್ರೋಶ ವ್ಯಕ್ತವಾಗಿತ್ತು. ಇದು ಒಂದು ವಿಡಿಯೋ. ಮತ್ತೊಂದು ವಿಡಿಯೋ ಇತ್ತೀಚೆಗೆ ವೈರಲ್ ಆಗಿದ್ದು, ನಾನು ಜಾಸ್ತಿ ಹೇಳಬೇಕಾಗಿಲ್ಲ. ಭವಾನಿ ರೇವಣ್ಣ ಹೇಗೆ ಅಹಂಕಾರವನ್ನು ಪ್ರದರ್ಶಿಸಿದ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಒಟ್ಟಾರೆಯಾಗಿ ಒಂದು ಕುಟುಂಬದ ಎರಡು ಸಂದರ್ಭದ ಅಹಂಕಾರ ಪ್ರದರ್ಶನಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಯಾಕೆ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಆ ಭಗವಂತ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾನಂತೆ, ಎಲ್ಲವನ್ನೂ ಕೊಡ್ತಾನಂತೆ. ಕೊಟ್ಟಾದ ಬಳಿಕ ಅದನ್ನ ಮನುಷ್ಯ ಯಾವ ರೀತಿಯಾಗಿ ನಿರ್ವಹಿಸ್ತಾನೆ ಅನ್ನೋದನ್ನ ನೋಡಿ ದಾರಿ ತಪ್ಪಿದಂತಹ ಸಂದರ್ಭದಲ್ಲಿ ನಿಧಾನಕ್ಕೆ ಒಂದೊಂದೇ ಕಿತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನಂತೆ. ಪ್ರಜ್ವಲ್ ರೇವಣ್ಣ ಓಡಿ ಹೋದ ಸಂದರ್ಭದಲ್ಲಿ, ರೇವಣ್ಣ ಅರೆಸ್ಟ್ ಆಗಿರುವಂತಹ ಈ ಸಂದರ್ಭದಲ್ಲಿ ಈ ವಿಡಿಯೋವನ್ನ ಪ್ರಸ್ತಾಪ ಮಾಡಬೇಕು ಅಂತ ನನಗನ್ನಿಸ್ತು. ಯಾಕಂದ್ರೆ ಅಹಂಕಾರ, ದರ್ಪ ಅದೆಲ್ಲದಕ್ಕೂ ಕೂಡ ಒಂದಲ್ಲ ಒಂದು ದಿನ ಫುಲ್ ಸ್ಟಾಪ್ ಬೀಳಲೇಬೇಕು. ಇಲ್ಲ ಅಂತಂದ್ರೆ ಆ ಭಗವಂತ ಫುಲ್ ಸ್ಟಾಪ್ ಅನ್ನ ಹಾಕೇ ಹಾಕ್ತಾನೆ. ಅದನ್ನ ಸ್ವಲ್ಪ ಬದಿಗಿಡೋಣ. ಇದೀಗ ಮೇನ್ ವಿಚಾರಕ್ಕೆ ಬರ್ತೀನಿ. ಅದು ಪ್ರಜ್ವಲ್ ರೇವಣ್ಣ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ.
ಸಾಕಷ್ಟು ವಿಡಿಯೋ ವೈರಲ್ ಆಗ್ತಾ ಇದೆ. ಎರಡು ಸಾವಿರದ ಎಂಟುನೂರ ಎಪ್ಪತ್ತು ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯವರೆಗೆ ವೈರಲ್ ಆದಂತಹ ವಿಡಿಯೋದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಬೇರೆ ಬೇರೆ ಮಹಿಳೆಯರಿದ್ದಾರೆ. ವಿಡಿಯೋ ಕಾಲ್ಗೆ ಸಂಬಂಧಪಟ್ಟ ವಿಡಿಯೋ ಮತ್ತೊಂದಷ್ಟು ಸ್ವತಃ ಪ್ರಜ್ವಲ್ ರೇವಣ್ಣ ತಮ್ಮ ಮೊಬೈಲ್ನಲ್ಲೇ ಮಾಡಿಕೊಂಡಿರುವಂತಹ ವಿಡಿಯೋ, ಅದೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ತುಂಬಾ ಜನರ ಪ್ರಶ್ನೆ ಏನಪ್ಪಾ, ಅಥವಾ ತುಂಬಾ ಜನ ಪ್ರಜ್ವಲ್ ರೇವಣ್ಣನ ಹೇಗೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಅಂದ್ರೆ, ಆ ವಿಡಿಯೋದಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ಲ, ಪ್ರಜ್ವಲ್ ರೇವಣ್ಣ ಅದು ಅಲ್ಲವೇ ಅಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನರ ವಾದ. ಹಾಗಾದ್ರೆ ನಿಜಕ್ಕೂ ಅದರಲ್ಲಿ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ವಾ? ಆ ವಿಡಿಯೋದಲ್ಲಿ ಮುಖ ಯಾಕೆ ಕಾಣಿಸ್ತಾ ಇಲ್ಲ? ಹಾಗೆ ಮುಖ ಕಾಣಿಸ್ತಾ ಇಲ್ಲ ಅನ್ನುವಂಥ ಈ ಸಂದರ್ಭದಲ್ಲಿ ಅದು ಪ್ರಜ್ವಲ್ ರೇವಣ್ಣ ಅಲ್ವೇ ಅಲ್ಲ ಅಂತ ವಾದ ಮಾಡಬಹುದಾ, ಅಥವಾ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತ ಯಾವುದೇ ಸಾಕ್ಷಿಯೂ ಕೂಡ ಇಲ್ವಾ? ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಒಂದಷ್ಟು ಜನ ಸಮರ್ಥನೆ ಮಾಡಿಕೊಳ್ತಾ ಇದ್ದೀರಲ್ಲ, ಪ್ರಜ್ವಲ್ ರೇವಣ್ಣ ಅಥವಾ ರೇವಣ್ಣ ಕುಟುಂಬದ ಪರವಾಗಿ ನಿಂತ್ಕೊಂಡಿದ್ದೀರಲ್ಲ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಡಿಯೋ ಅದು ಇದು. ಹೌದು, ಯಾವುದೇ ವಿಡಿಯೋದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ಲ ಅಂತಾದ್ರೆ, ಸ್ವತಃ ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿರುವಂತಹ ಕಾರಣಕ್ಕಾಗಿ. ಅದು ಸೆಲ್ಫಿ ವಿಡಿಯೋ ಅಲ್ಲ, ಕ್ಯಾಮ್ ತಮ್ಮ ಫೋನ್ನಲ್ಲಿ ನೀಟಾಗಿ ವಿಡಿಯೋ ಮಾಡಿದ್ದಾರೆ. ಹೀಗಾಗಿ ಅದರಲ್ಲಿ ಪ್ರಜ್ವಲ್ ರೇವಣ್ಣ ಕಾಣಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇಲ್ಲಿಯವರೆಗೆ ವೈರಲ್ ಆಗಿರುವಂತಹ ಯಾವುದೇ ವಿಡಿಯೋದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಇನ್ನಿತರ ಯಾವೆಲ್ಲ ಸಂಗತಿಗಳು ವೈರಲ್ ಆಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದಷ್ಟು ವಿಡಿಯೋ ಕಾಲ್ ಮಾಡ್ಕೊಂಡಿದ್ದು ಮಾಡಿದ್ದಾರಲ್ಲ, ವಿಡಿಯೋ ಕಾಲ್ ಮಾಡಿದಾಗ್ಲೂ ಕೂಡ ತಮ್ಮ ಅರ್ಧ ಮುಖವನ್ನ ಮಾತ್ರ ಆ ಕಡೆ ಇರುವಂತ ಮಹಿಳೆಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಪ್ರಜ್ವಲ್ ರೇವಣ್ಣ ತೋರಿಸ್ತಾ ಇದ್ದಾರೆ. ಒಂದಷ್ಟು ವಿಡಿಯೋ ಕಾಲ್ಸ್ಗಳ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡಿದ್ದಾರೆ, ಹಾಗೆ ಸ್ಕ್ರೀನ್ ರೆಕಾರ್ಡ್ ಅನ್ನ ಮಾಡಿದ್ದಾರೆ. ಒಂದಷ್ಟು ಸ್ಕ್ರೀನ್ ಶಾಟ್ಗಳಲ್ಲಿ ಪ್ರಜ್ವಲ್ ರೇವಣ್ಣ ಅರ್ಧ ಮುಖ ಮಾತ್ರ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಯಾವುದೇ ವಿಡಿಯೋದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಫುಲ್ ಫೇಸ್ ಕಾಣಿಸ್ತಾ ಇಲ್ಲ. ಇನ್ನು ವೈರಲ್ ಆಗಿರುವಂತಹ ಸಾಕಷ್ಟು ಫೋಟೋಸ್ಗಳಲ್ಲಿ ಪ್ರಜ್ವಲ್ ರೇವಣ್ಣ ನೀಟಾಗಿ ಕಾಣಿಸ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇಲ್ಲ, ಅದು ಪ್ರಜ್ವಲ್ ರೇವಣ್ಣ ಅಂತ ನಾವು ನೀಟಾಗಿ ಹೇಳಬಹುದಾಗಿದೆ. ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಮುಖ ಯಾಕೆ ಕಾಣಿಸ್ತಾ ಇಲ್ಲ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಉದ್ದೇಶಪೂರ್ವಕವಾಗಿ ಪ್ರಜ್ವಲ್ ರೇವಣ್ಣ ತಮ್ಮ ಮುಖವನ್ನ ತೋರಿಸಿಲ್ಲ. ಅದರ ಬದಲಾಗಿ ಪ್ರಜ್ವಲ್ ರೇವಣ್ಣ ವಾಯ್ಸ್ ಮಾತ್ರ ತುಂಬಾ ನೀಟಾಗಿ ಎಲ್ಲದರಲ್ಲೂ ಕೂಡ ಕೇಳುತ್ತೆ. ಅದರಲ್ಲೂ ಕೂಡ ಜೋರ್ ಜೋರಾಗಿ ಮಾತಾಡಿಲ್ಲ, ಗುಟ್ಟು ಗುಟ್ಟಾಗಿ ಪ್ರಜ್ವಲ್ ರೇವಣ್ಣ ಮಾತಾಡ್ತಾರೆ. ಆದ್ರೆ ಅದು ಪ್ರಜ್ವಲ್ ರೇವಣ್ಣ ವಾಯ್ಸ್ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ನೀಟಾಗಿ ಗೊತ್ತಾಗುತ್ತೆ. ಹಾಗಾದ್ರೆ ಯಾಕೆ ತಮ್ಮ ಫೇಸ್ ಅನ್ನ ತೋರಿಸಿಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ, ಉದ್ದೇಶಪೂರ್ವಕವಾಗಿ ಪ್ರಜ್ವಲ್ ರೇವಣ್ಣ ತಮ್ಮ ಮುಖವನ್ನ ತೋರಿಸಿಲ್ಲ. ಅವರು ವಿಡಿಯೋ ಮಾಡಿಕೊಂಡಂತ ಉದ್ದೇಶ ಏನು ಅನ್ನೋದು ಇತ್ತೀಚೆಗೆ ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಇತ್ತೀಚೆಗೊಂದು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯೆ, ಜೆಡಿಎಸ್ನ ನಾಯಕಿ ದೂರು ಕೊಟ್ಟಿದ್ದಾರೆ, ಎಫ್ಐಆರ್ ದಾಖಲಾಗಿದೆ. ಆ ಎಫ್ಐಆರ್ ನಲ್ಲಿ ಎಲ್ಲ ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡ್ಕೊಳ್ತಾ ಇದ್ರು, ಆದ್ರೆ ಅವರ ಮುಖವನ್ನ ಮಾತ್ರ ಆ ವಿಡಿಯೋದಲ್ಲಿ ತೋರಿಸ್ತಾ ಇರ್ಲಿಲ್ಲ. ಯಾಕೆ ನಾನು ವಿಡಿಯೋ ನನ್ನ ಮುಖ ತೋರಿಸೋದಿಲ್ಲ, ಜೊತೆಗೆ ಯಾಕೆ ವಿಡಿಯೋ ಮಾಡ್ಕೊಳ್ತಿದ್ದೀನಿ ಅನ್ನೋದನ್ನು ಕೂಡ ಪ್ರಜ್ವಲ್ ರೇವಣ್ಣ ಹೇಳ್ತಿದ್ರು ಅಂತ ಎಫ್ಐಆರ್ ಕಾಪಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡ್ತಿದ್ದಂತ ಉದ್ದೇಶ ಏನಪ್ಪಾ ಅಂದ್ರೆ, ಯಾರೊಬ್ರು ಮಹಿಳೆಯನ್ನ ತಮ್ಮ ಬಳಿಗೆ ಕರ್ಸ್ಕೊಳ್ತಾ ಇದ್ರಲ್ಲ, ಕರ್ಸ್ಕೊಂಡಾಗ ಮೊದಲ ಬಾರಿಗೆ ಅವರ ವಿಡಿಯೋವನ್ನ ಮಾಡ್ಕೊಳ್ತಾ ಇದ್ರು. ಎರಡನೇ ಬಾರಿಗೆ ಸ್ವತಃ ಪ್ರಜ್ವಲ್ ರೇವಣ್ಣನೇ ಹೇಳ್ತಾ ಇದ್ರಂತೆ, ನೀವೇನಾದ್ರೂ ನಾನು ಕರೆದಾಗ ಬಂದಿಲ್ಲ ಅಂತಾದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹೇಳ್ತೀರಿ ಅಂತಾದ್ರೆ, ಅಥವಾ ನಮ್ಮ ರಾಜಕೀಯ ವಿರೋಧಿಗಳಿಗೆ ಹೇಳ್ತೀರಿ ಅಂತಾದ್ರೆ ಈ ವಿಡಿಯೋವನ್ನ ನಾನು ವೈರಲ್ ಮಾಡ್ತೀನಿ ಅಂತ ಆ ವಿಡಿಯೋ ಇಟ್ಕೊಂಡು ಆ ಮಹಿಳೆಯರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರಂತೆ. ಅಂದರೆ ಮಹಿಳೆಯರನ್ನ ಮತ್ತೆ ಮತ್ತೆ ಕರೆಸಿಕೊಳ್ಳುವಂತ ಉದ್ದೇಶದಿಂದ ಪ್ರಜ್ವಲ್ ರೇವಣ್ಣ ತಮ್ಮ ಫೋನ್ನಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ರು ಅನ್ನೋದು ಬಹಳ ಸ್ಪಷ್ಟ. ಮತ್ತೊಂದು ಕಾರಣ ವಿಕೃತ ಮನಸ್ಥಿತಿ ಇರಬಹುದು. ಆ ಫೋನ್ನಲ್ಲಿ ಆ ವಿಡಿಯೋ ಮಾಡ್ಕೊಂಡು ಮತ್ತೆ ಮತ್ತೆ ಆ ವಿಡಿಯೋವನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ಆ ವಿಕೃತ ಮನಸ್ಥಿತಿ ಇದ್ದರೂ ಇರಬಹುದು. ಆದರೆ ಪ್ರಮುಖವಾದಂಥ ಕಾರಣ ಅಂದ್ರೆ ಬ್ಲಾಕ್ ಮೇಲ್ ಮಾಡುವಂತ ಉದ್ದೇಶದಿಂದ. ಸ್ವತಃ ಪ್ರಜ್ವಲ್ ರೇವಣ್ಣನೇ ಹೇಳ್ತಾ ಇದ್ರಂತೆ, ಈ ಯಾವುದೇ ವಿಡಿಯೋದಲ್ಲೂ ಕೂಡ ನನ್ನ ಮುಖ ಕಾಣಿಸ್ತಾ ಇಲ್ಲ, ಅಪ್ಪಿ ತಪ್ಪಿ ಈ ವಿಡಿಯೋವನ್ನು ನಾನು ವೈರಲ್ ಮಾಡಿದೆ ಅಂತಾದ್ರೆ ಅಥವಾ ವಿಡಿಯೋವನ್ನು ಯಾರಿಗಾದ್ರೂ ತೋರಿಸ್ದೆ ಅಂತಾದ್ರೆ ನಾನಂತೂ ಸಿಕ್ಕಾಕೊಳ್ಳೋದಿಲ್ಲ, ಕೇವಲ ನೀವು ಮಾತ್ರ ಸಿಕ್ಕಾಕೊಳ್ತೀರಿ ಅಂತ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇದ್ರಂತೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಉದ್ದೇಶ ಬಹಳ ಸ್ಪಷ್ಟ, ಬ್ಲಾಕ್ ಮೇಲ್ ಮಾಡಬೇಕು, ಆದ್ರೆ ನಾನು ಸಿಕ್ಕಾಕೊಳ್ಳಬಾರದು ಎನ್ನುವ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ಯಾವುದೇ ವಿಡಿಯೋದಲ್ಲೂ ಕೂಡ ತಮ್ಮ ಮುಖವನ್ನ ತೋರಿಸ್ತಾ ಇರಲಿಲ್ಲ. ಇನ್ನು ವಿಡಿಯೋ ಕಾಲ್ನಲ್ಲಿ ಒಂದಷ್ಟು ಅವರ ಗೊತ್ತಿಲ್ಲದ ರೀತಿಯಲ್ಲಿ ಅವರ ಮುಖವೂ ಕೂಡ ಸೆರೆ ಆಗ್ಬಿಟ್ಟಿದೆ, ಆದ್ರೆ ಪೂರ್ತಿ ಮುಖ ಇಲ್ಲ, ಆದ್ರೆ ಅರ್ಧಂಬರ್ಧ ಮುಖ ಮಾತ್ರ ಪ್ರಜ್ವಲ್ ರೇವಣ್ಣರದ್ದು ಕಾಣುತ್ತೆ. ಹೌದಲ್ಲ, ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಮುಖ ಯಾವುದೇ ವಿಡಿಯೋದಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಹಾಗಾದ್ರೆ ಅದು ಪ್ರಜ್ವಲ್ ರೇವಣ್ಣ ಅಂತ ಹೇಗೆ ಹೇಳೋದಿಕ್ಕೆ ಸಾಧ್ಯ? ಹೇಗೆ ಹೇಳಬಹುದು ಅಂದ್ರೆ ಅದರಲ್ಲಿ ಪ್ರಜ್ವಲ್ ರೇವಣ್ಣರ ವಾಯ್ಸ್ ಬಹಳ ನೀಟಾಗಿ ಕೇಳಿಸುತ್ತೆ. ಈಗ ಎಫ್ ಎಸ್ ಎಲ್ಗೆ ಆ ವಿಡಿಯೋಗಳನ್ನು ಕಳುಹಿಸಿಕೊಡಲಾಗಿದೆ. ಪ್ರಮುಖ ಸಾಕ್ಷಿ ಏನಪ್ಪಾ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣರ ವಾಯ್ಸ್. ಪ್ರಜ್ವಲ್ ರೇವಣ್ಣರ ಒರಿಜಿನಲ್ ವಾಯ್ಸ್ಗೂ ಆ ವಿಡಿಯೋದಲ್ಲಿ ಇರುವಂತ ವಾಯ್ಸ್ಗೂ ಮ್ಯಾಚ್ ಮಾಡಿ ನೋಡಲಾಗುತ್ತೆ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದು ಪ್ರಜ್ವಲ್ ರೇವಣ್ಣರ ವಾಯ್ಸ್, ಆ ವಿಡಿಯೋದಲ್ಲಿ ಇರೋದು ಅಥವಾ ವಿಡಿಯೋ ಮಾಡ್ಕೊಂಡಿದ್ದು ಪ್ರಜ್ವಲ್ ರೇವಣ್ಣ ಅನ್ನೋದೇ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಷ್ಟೆಲ್ಲ ಆದ ಬಳಿಕವೂ ಕೂಡ ನಿಮ್ಮಲ್ಲಿ ಒಂದಷ್ಟು ಮಂದಿ ವಾದವನ್ನ ಮಂಡಿಸಬಹುದು, ಅದು ಪ್ರಜ್ವಲ್ ರೇವಣ್ಣ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಹೌದಪ್ಪ, ಅಪ್ಪಿ ತಪ್ಪಿ ಅದು ಪ್ರಜ್ವಲ್ ರೇವಣ್ಣ ಅಲ್ಲ ಅಂತಾನೆ ಅಂದ್ಕೊಳ್ಳೋಣ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಹೆದರಿ ವಿದೇಶಕ್ಕೆ ಓಡಿ ಹೋಗಿದ್ಯಾಕೆ? ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಓಡಿ ಹೋದಂಥವರು ಇನ್ನೂ ಕೂಡ ಕರ್ನಾಟಕಕ್ಕೆ ಅಥವಾ ರಾಜ್ಯಕ್ಕೆ ವಾಪಸ್ ಬಂದಿಲ್ಲ ಯಾಕೆ? ಮತ್ತೊಂದು, ರೇವಣ್ಣರ ಅಂದ್ರೆ ಈಗ ರೇವಣ್ಣ ಅರೆಸ್ಟ್ ಆಗಿದ್ದಾರಲ್ಲ, ಅವರ ವಿರುದ್ಧ ಕೇಳಿ ಬಂದಂತ ಆರೋಪ ಅಂದ್ರೆ ಕಿಡ್ನಾಪ್ ಆರೋಪ. ಹಾಗಾದ್ರೆ ರೇವಣ್ಣ ಆ ಕೆಲಸದ ಮಹಿಳೆಯನ್ನ ಕಿಡ್ನಾಪ್ ಮಾಡುವಂತ ಪರಿಸ್ಥಿತಿ ಯಾಕೆ ಎದುರಾಯಿತು? ಹಾಗೆ ಮುಂದಿನ ಪ್ರಶ್ನೆ, ದೇವೇಗೌಡರ ಕುಟುಂಬ ಅತ್ಯಂತ ಪ್ರತಿಷ್ಠಿತವಾದಂಥ ಕುಟುಂಬ, ಇಡೀ ದೇಶಾದ್ಯಂತ ಇನ್ಫ್ಲೂಯೆನ್ಸ್ ಹೊಂದಿರುವಂತಹ ಕುಟುಂಬ, ಏನು ಬೇಕಾದ್ರೂ ಮಾಡಬಹುದು ಎನ್ನುವಷ್ಟು ಪ್ರಭಾವ ಇದೆ. ಅಪ್ಪಿ ತಪ್ಪಿ ಅದು ಪ್ರಜ್ವಲ್ ರೇವಣ್ಣ ವಿಡಿಯೋನೇ ಅಲ್ಲ ಅಂತಾಗಿದ್ರೆ ಯಾಕೆ ದೇವೇಗೌಡರು ಸುಮ್ಮನೆ ಕೂತ್ಕೊಳ್ತಾ ಇದ್ರು? ಸಾಧ್ಯನೇ ಇಲ್ಲ, ದೇವೇಗೌಡರು ಸುಮ್ಮನೆ ಕೂತ್ಕೊಳ್ತಾ ಇರ್ಲಿಲ್ಲ. ದೇವೇಗೌಡರು ಏನು ಬೇಕಾದ್ರೂ ಮಾಡುವಂತ ಅವಕಾಶ ಇತ್ತು. ಆದ್ರೆ ದೇವೇಗೌಡರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಅದು ಪ್ರಜ್ವಲ್ ರೇವಣ್ಣ ಅಂತ.
ಇನ್ನು ಕುಮಾರಸ್ವಾಮಿ ಸಮರ್ಥನೆ ಮಾಡ್ಕೊಳ್ತಿಲ್ಲ, ನಿಖಿಲ್ ಕುಮಾರಸ್ವಾಮಿ ಸಮರ್ಥನೆ ಮಾಡ್ಕೊಳ್ತಿಲ್ಲ, ಜೆಡಿಎಸ್ನ ಯಾವುದೇ ಮುಖಂಡರು ಕೂಡ ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಳ್ತಿಲ್ಲ. ಅದರ ಬದಲಾಗಿ ಉಪ್ಪು ತಿಂದವನು ನೀರು ಕುಡಿಲಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅಪ್ಪಿ ತಪ್ಪಿ ವಿಡಿಯೋದಲ್ಲಿ ಇರೋದು ಅಲ್ಲ, ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಅಲ್ಲದೆ ಆಗಿದ್ರೆ ಇವ್ರು ಯಾರೂ ಕೂಡ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಿರ್ಲಿಲ್ಲ. ಅದರ ಬದಲಾಗಿ ಪ್ರಬಲವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅದೆಲ್ಲದಕ್ಕೂ ಮಿಗಿಲಾಗಿ ಸ್ವತಃ ಅಮಿತ್ ಶಾರೇ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿಬಿಡ್ತಾರೆ, ಪ್ರಜ್ವಲ್ ರೇವಣ್ಣ ರೇವಣ್ಣ ಮಗ, ಅದು ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಸಮರ್ಥನೆ ಮಾಡಿಕೊಳ್ಳೋದಿಲ್ಲ, ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಲಿ ಅಂತ ಅಮಿತ್ ಶಾ ಕೂಡ ಹೇಳಿದ್ದಾರೆ. ಇಷ್ಟಾದ ಬಳಿಕವೂ ಕೂಡ ಪ್ರಜ್ವಲ್ ರೇವಣ್ಣನ ಸಮರ್ಥನೆ ಮಾಡ್ಕೊಳ್ತೀರಿ, ಆ ವಿಡಿಯೋದಲ್ಲಿ ಇರೋದು ಪ್ರಜ್ವಲ್ ರೇವಣ್ಣ ಅಲ್ಲ, ಹಾಗೆ ಹೀಗೆ ಅಂತೀರಿ ಅಂದ್ರೆ ನನ್ನ ಬಳಿ ಯಾವುದೇ ಉತ್ತರವೂ ಕೂಡ ಇಲ್ಲ. ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿದ್ದು ಬ್ಲಾಕ್ ಮೇಲ್ ಉದ್ದೇಶಕ್ಕಾಗಿ, ತನ್ನ ಮುಖವನ್ನ ತೋರಿಸದೇ ಇರೋದು ಅದೇ ಕಾರಣಕ್ಕಾಗಿ. ಅಪ್ಪಿ ತಪ್ಪಿ ವಿಡಿಯೋವನ್ನ ಎಲ್ಲಾದ್ರೂ ನಾನು ವೈರಲ್ ಮಾಡ್ತೀನಿ ಅಥವಾ ಇನ್ಯಾರಿಗಾದ್ರೂ ತೋರಿಸ್ತೀನಿ ಅಂದ್ರೆ ನಾನು ಸಿಕ್ಕಾಕೊಳ್ಬಾರ್ದು ಎನ್ನುವ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ತಮ್ಮ ಮುಖವನ್ನ ತೋರಿಸಿಲ್ಲ. ಆದ್ರೆ ವಾಯ್ಸ್ ಮೂಲಕ ಅದು ಪ್ರಜ್ವಲ್ ರೇವಣ್ಣ ಅಂತ ಆರಾಮಾಗಿ ಕಂಡುಹಿಡಬಹುದು. ಎಫ್ ಎಸ್ ಎಲ್ ಕೂಡ ಆರಾಮಾಗಿ ರಿಪೋರ್ಟ್ ಬರುತ್ತೆ. ಇನ್ನು ಬೇಕಾದ್ರೆ ಸಾಕ್ಷಿ ಸಿಗುತ್ತೆ ಬಿಡಿ. ಯಾರು ದೂರು ಕೊಟ್ಟಿದ್ದಾರೆ ಅವರಿಗೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರು ಸಂಬಂಧದಲ್ಲಿ ಸಂದರ್ಭದಲ್ಲಿ ಅವರ ಬಟ್ಟೆ, ಅವರ ಹೇರ್ ಸ್ಯಾಂಪಲ್, ಹೀಗೆ ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಸಿಗುತ್ತೆ. ಆದರೆ ಪ್ರಮುಖವಾದಂಥ ಸಾಕ್ಷಿ ಅದು ಪ್ರಜ್ವಲ್ ರೇವಣ್ಣರ ವಾಯ್ಸ್. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.